ಯವ್ವ, ನನಗರ ಇವತ್ತು ಎಷ್ಟು ಬೇಸರ ಆಗೈತಂದ್ರೆ ಲಕ್ಷ್ಮವ್ವ, ನಿನಗೆ ಅಡ್ಗೆ ಮಾಡುವಾಗ ಹೆಂಚು ಕೊಟ್ಟನಲ್ಲ ಯವ್ವ, ನಂಗರ ರಗಡಾಗಿ ಹೋತು.
ನಾ ಅದಕ್ಕೆ ಹೇಳೀನಿ ಅಮ್ಮ ನಿಂಗೆ, ಮಾಡಬೇಡ ನೀ ಮಕ್ಕೋ ಇಲ್ಲ ಕುಂದ್ರು ನಾ ಮಾಡ್ತೇನೆ ಅಂತೇಳಿ. ನೀ ಕೇಳಲ್ಲ ಅಲ್ಲ, ಎಲ್ಲ ನಾನು ಮಾಡ್ತೇನೆ ಯವ್ವ, ಒಬ್ಬಾಕಿ ಎಲ್ಲ ನಾನು ಮಾಡ್ತೇನೆ ಅಂತ ಬಂದ ಬಿಟ್ಟು ನಾನಾರ ಏನು ಮಾಡಲಿ ಬೇ? ನಿನಗೆ ಬರಬೇಡ ಅಂದ್ರೆ ಬನ್ನಿ ನೋಡಿ ನಡ ಹಿಡ್ದತನೆ ಈಗ ಒಂದಿಟ್ಟು ಎಣ್ಣೆ ಹೆಚ್ಚಿ ನಡ ತಿಕ್ಲೇನ ಬೇ?
ಯವ್ವ ಬ್ಯಾಡವ್ವ ನನ್ನ ಮೊಮ್ಮಗಳ, ಏನು ಮತ್ತು ಅಲ್ಲ ನೀ ಯಾಕೆ ಹೋಗಲಿಲ್ಲ ಮದುವೆಗೆ, ಏನಾತು?
ಎಲ್ಲ ನೋಡ್ತಿಲ್ಲ ಯಮ್ಮ ಮನ್ಯಾಗ ನಾನು ಮತ್ತು ಎಲ್ಲ ಮನ್ಯಾಗಿನ ತೆಗ್ದ ಮಾಡೋದು, ಹಾರೆ ಮಾಡೋದು, ಮನ್ಯಾಗ ಕೆಲಸ ಬಗ್ಸಿ ಬಿಟ್ಟು ಏನು ಬಿಡು ಕಲ್ಯಾಣ ಮಂಟಪ ಮಾಡಾಕತ್ತಾರ, ಗುಡಿಯಾಗ ಮಾಡಾಕತ್ತಾರ ಅಂದ್ರೆ ನಡೀತಿತ್ತ, ಬಾಗಲ್ದಾಗ ಮಾಡಾಕತ್ತಾರ ಅಂದ್ರೆ ಹ್ಞೂ ಅಂತ ರೆಡಿಯಾಗಿ ಹೋಗೋದಿತ್ತು. ಮತ್ತು ಇವ್ರು ಏನಿಲ್ಲ ರಿಜಿಸ್ಟರ್ ಆಫೀಸ್ನ್ಯಾಗ ಮಾಡಾಕತ್ತಾರ, ಅಲ್ಲೇನು ಬರೀ ಏನು ರೂಲ್ಸ್ ಅಂತ ನಾಲ್ಕು ಮಂದಿ ಅಂತಲ್ಲಿ, ಅದಕ್ಕೆ ಮತ್ತು ಅವ್ರ ಹೋಗಿದಾರ, ಹೋಗಿ ಬಂದ್ರೆ ಬಿಡಂತೆ ಸುಮ್ಮನೆ ಆದ್ ನಾನು. ಮತ್ತು ಅವ್ರು ಬಂದರು ಒಳಗೆ ನಂದು ನೋಡ್ರಿ ಇಲ್ಲಿ ಉಣ್ಣಾಕ ತಾಟ್ ಮಾಡಿಕೊಡ, ಅದನ್ನು ಮಾಡಿಕೊಡ, ಬಾಂಡೆ ತಿಕ್ಕ ತೊಳಿಯ, ಕಸ ಹೊಡಿಯ, ಅಡುಗೆ ಮನ್ಯಾಗಿಂದ ಅಡುಗೆ ತೆಗಿಯ, ಇದೇ ಆತಲ್ಲ ಅಮ್ಮ. ಯಾವಾಗ ಹೋಗ್ಲಿ ನಾ, ಯಾವಾಗ ಮಾಡಲಿ, ನನಗರ ರಗಡಾಗಿ ಹೋತ, ಇದ ಮಾಡೇ ಸುಸ್ತಾತ್ವೆ ನಂಗೆ. ಅದಕ್ಕೆ ನಾ ಎಲ್ಲಿ ಹೋಗಕ್ಕೆ ಒಲ್ಲೆನ ಅಂದ್ಬಿಟ್ನಿ ಇವ್ರಿಗೆ. ಇವ್ರು ಕರೆದ್ರೆ ರಗಡ್ ಕರೆದ್ರೆ ನಾನು ಒಲ್ಲೆ ಅಂದ್ರೆ ಒಲ್ಲೆ ಅನ್ಯ. ಅದಕ್ಕೆ ನನಗೆ ಬ್ಯಾಸರ ಬಂತು. ಅದಕ್ಕೆ ನೀನು ಅಂತೇಳಿ ಬಂದು ಅಟ್ಕೊಂತ ನೋಡು, ಮಲ್ಕೋಬೇಕಂದ್ರೆ ನಂದು ಘನ ನಡ ಹೊಡ್ಯಾಕತೈತಿ. ಆದ್ರೆ ನಾನೇ ಇರುವತ್ತು ಇನ್ನು ಮಲ್ಕೊಂಡೆ ಅಂದ್ರೆ ಮತ್ತೆ ಸಂಜೆ ಹೊತ್ತಿಗೆ ಭಾಳ ಸುಸ್ತಾಕೈತಿ. ಅಡಿಗಂತೂ ಮಧ್ಯಾಹ್ನದೆಲ್ಲ ಶಿಸ್ತೈತಿ, ಅದಕ್ಕೆ ಇನ್ನೇನು ಅಡ್ಗೆನ ಮಾಡಕ್ಕೆ ಹೋಗಂಗಿಲ್ಲ. ಅಡಿಗೆ ಪಡಿಗೆ ಎಲ್ಲ ಐತಿ, ಎಲ್ಲ ಏನು ಏನು ಮಾಡ್ಬೇಕಾಗಿನೇ ಇಲ್ಲ, ಎಲ್ಲ ಐತಿ. ಎಲ್ಲ ತಿಕ್ಕೇನಿ, ಕಸ ಹೊಡೆದ್ನಿ, ದೀಪ ಹಚ್ಚಿನಿ, ಎಲ್ಲ ಮಾಡೀನಿ. ಅದಕ್ಕೆ ನೀನು ಅಂತೇಳಿ ಬಂದು ಕುಂತು ಹೋಗ್ಬೇಕಾರೆ ಮಕ್ಕೊಂಡ್ರಾತಂತೇಳಿ ಬನ್ನಿ.
ಯವ್ವ ನೀ ಎದಿ ಅಂತೇಳಿ ನಮ್ಗೆ ಹೊಟ್ಟೆ ಕೂಳ ಕಾಣಕತ್ತೀವಿ, ಇಷ್ಟೆಲ್ಲ ಮನೆ ದಗದ ಅದು ನೋಡುವ, ನಾ ಕಾಳು ಮಾಡೋದಗದ ಒಬ್ಬಾಕೆ ಮಾಡ್ತೀನಿ ನೋಡ ನನ್ನ ಮೊಮ್ಮಗಳ. ಎಟ್ಟಾರ ಗಟ್ಟಿಗಿತ್ತಿದೀಯ ನೀನು? ಹ್ಞೂ ಎಷ್ಟಾರ ನಿಮ್ಮ ಅವ್ವಗಾತಿ ಬುದ್ಧಿ ಎಲ್ಲ ಹೇಳ್ಕೊಟ್ಟಾಳ ನಿನಗೆ?
ಅಯ್ಯಯ್ಯಮ್ಮ ಏನು ಹೇಳ್ತೀನಿ, ನಮ್ಮವ್ವ ಹುಟ್ದಾಗಿಂದ ನನಗೆ ಕೆಲಸನ ಹಚ್ತಿರ್ಕಿರ್ಕರೆ ನಾ ಎಲ್ಲ ಮಾಡ್ಕೊತಾನೆ ಬಂದು ನಮ್ಮವ್ವ ನಿಗ್ರ ಹಾಕ್ಬಾರ್ದಂತೆ ಎಲ್ಲ ಮಾಡ್ಕೊತ ಮಾಡ್ಕೊತ ಬಂದು ಎಲ್ಲ ಕಲ್ಕೊಂಡು ಮಾಡಿ ಅಡ್ಗೆ ಪಡ್ಗೆ ಎಲ್ಲ ಕಲ್ಕೊಂಡು ಹತ್ತು ಮಂದಿ ಅಡ್ಗೆ ಒಬ್ಬಾಕೆ ಮಾಡೋಗಿತನ್ನ. ಅಂಜು ಮಗಳ ಅಲ್ಲ, ಒಂದು ಸಾವಿರ ಮಂದಿ ಬರ್ತಾರಂದ್ರೆ ಮಾಡೋಗಿತನ್ನ, ಯಾವುದಕ್ಕೂ ಅನ್ಸೋದಿಲ್ಲ ನಾ. ರೊಟ್ಟಿ ಬಡಿ ಹ್ಞೂ ಅದಕ್ಕೊಂದು ಸಂಚಾನ ಬಡಿ ಅನ್ನಿ ಬೇಕಾರೆ ಬಡಿತನ್ನ. ನನಗೆ ಒಟ್ಟು ಏನು ಮಾಡ್ತಿರ್ತಾನೆ ಅದನ್ನ ಮಾಡಿ ತೀರಿದಾಗ ನಂಗೆ ಸಮಾಧಾನ. ಅದು ನಂಗೆ ಒಟ ಒಟ ಪಿಟಿ ಪಿಟಿ ಅನ್ನೋದು ಇರಬಾರ್ದ್ವಿ.
ಹೌದು ಬಿಡುವ ನನ್ನ ಮೊಮ್ಮಗಳ, ಗಟ್ಟಿಗಿತ್ತದೀಯವ್ವ ನೀ ಗಟ್ಟಿಗಿತ್ತದಿ.
ಅಜ್ಜಿ.
ಅಯ್ಯ ಬಾರ ನನ್ನ ಮೊಮ್ಮಗನ, ನಿನ್ನ ಹೆಂಡ್ತಿನ ಕರ್ಕೊಂಬಂದಿಬಿಟ್ಟಿಯಲ್ಲಪ್ಪ, ಈಕೆ ನಿನ್ನ ಹೆಂಡ್ತಿ?
ಹ್ಞೂ ಅಜ್ಜಿ, ನಾನು ಹೆಂಡ್ತಿ ನೋಡಿ ಈಕಿನ. ಮತ್ತು ನೀನು ನೋಡ್ಬೇಕನ್ನಕತ್ಲ ಅಜ್ಜಿನ ತೋರ್ಸು ಅಂತೇಳಿ ಅದಕ್ಕೆ ಕರ್ಕೊಂಬನ್ನಿ. ಆಶೀರ್ವಾದ ಮಾಡಜ್ಜಿ, ನಿನ್ನ ಹತ್ರ ಆಶೀರ್ವಾದ ತೊಗೊಳಕ್ಕೆ ಬಂದೀವಿ.
ಅಜ್ಜಿ ಹೇಗಿದ್ದೀರಾ, ಆರಾಮಿದ್ದೀರಾ?
ಹ್ಞೂ ನನ್ನ ಮೊಮ್ಮಗಳ, ನಾ ಆರಾಮದೇನೆ ಯವ್ವ. ಏನು ಚಂದದಿಯವ್ವ ನೀನು, ಕರ್ಪೂರದ ಗೊಂಬೆಗಿದೆ ಬಿಡಿಯವ್ವ ನನ್ನ ಮೊಮ್ಮಗಳ. ಅಲ್ಲ ಏನು ಲಕ್ಕ ಲಕ್ಕ ಅಂತ ಹೊಳ್ಯಾಕತ್ತೀಯವ್ವ, ಅದಕ್ಕೆ ನನ್ನ ಮೊಮ್ಮಗ ನಿನ್ನ ಹಿಂದೆ ಬಿದ್ದಾನ. ಏನು ದಂತದ ಗೊಂಬೆಗಿದಿಲ್ಲ ಯವ್ವ ನೀನು, ಭಾಳ ಚಂದದಿ ಬಿಡವ್ವ. ನನಗರ ನಿನ್ನ ನೋಡಿ ಅಷ್ಟಿಷ್ಟ ಆತು ನೋಡವ್ವ. ಅಲ್ಲ ಹಿರಿಯರ್ಗೆ ಎಷ್ಟು ಗೌರವ ಕೊಟ್ಟು ಮಾತಾಡಕತ್ತಿ ನೀನು, ನಮ್ಮ ಲಕ್ಷ್ಮಿಗತೆನ ಭಾಳ ಚಲೋ ಅದಿ ಬಿಡು.
<laughs> ಯಾರು ಲಕ್ಷ್ಮಿ?
ಅದನ್ನವ್ವ ನಮ್ಮ ದೊಡ್ಡ ನನ್ನ ಮೊಮ್ಮಗನ ಹೆಂಡತಿ, ನಿನ್ನ ಹಿಂದನ ಕುಂತಾಳ ನೋಡು.
ಓ ಹೌದಾ, ಇವರಾ?
ಹ್ಞೂ.
ಓ ನೀವೇನಾ ಲಕ್ಷ್ಮಿ?
ಹ್ಞೂ ರೀ. ಹ್ಞೂ ಅಮ್ಮ, ನಮಗೆ ಆಶೀರ್ವಾದ ಮಾಡಿ. ನನಗದು ಬಹಳ ಟೈರ್ಡ್ ಆಗೈತಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೇನೆ.
ಅಯ್ಯೋ ಹೌದಾ ನನ್ನ ತಾಯಿ? ಅಯ್ಯೋ ಅದೇನು ಕೆಲಸ ಮಾಡಿದ್ಯವ್ವ? ಬಂದಾಗಿಂದ ಏನು ಮಾಡಿದಿ? ಒಂದು ಈಟು ಬಂದೇನೇ ಇಲ್ಲ. ಹೆಂಗೆ ರೆಡಿ ಆಗಿದ್ದಿ ಮದುವೆಗೆ? ಹೆಂಗೆ ರೆಡಿ ಆಗಿದ್ದಿ ಏನು ತಾನ? ನಾನು ನೋಡಲಿಲ್ಲ.
ಅಯ್ಯೋ ಅಜ್ಜಿ, ಅಲ್ಲ ಅದು ನನಗೆ ಭಾಳ ಟೈರ್ಡ್ ಆಗಿತ್ತು, ಅದಕ್ಕೆ ನಾನು ಆಮೇಲೆ ಹೋಗೋಣ, ಮೊದಲು ಬಟ್ಟೆ ಚೇಂಜ್ ಮಾಡೋಣ ಅಂತನ್ನಿ, ಅದಕ್ಕೆ ಆಕೆ ಬಟ್ಟೆ ಚೇಂಜ್ ಮಾಡಕ್ಕೆ ಬಂದ್ಲು. ಹ್ಞೂ ಹ್ಞೂ
ಏನವ್ವ ನಿನ್ನ ಹೆಸರು?
ಗೀತಾ, ಗೀತಾ ಅಂತ ಅಜ್ಜಿ.
ಹೌದಾ, ನಿನ್ನಷ್ಟು ಚಂದ ಐತೆ ಬಿಡುವ ಹೆಸರು. ಹ್ಞೂ.
ನಿನ್ನ ಅನ್ನ ಕರೆಯತ್ತಿದ್ ನೋಡು.
ನಾನು ಕರೆಯತ್ತೀರ್ರಿ?
ಹ್ಞೂ ನಿನ್ನ.
ಹಾಂ ರೀ.
ದರಿದ್ರ, ನಾವು ಬಂದೇವಿ ಎದ್ದೋಗೋದು ಗೊತ್ತಿಲ್ಲ, ಇಲ್ಲೇ ಕುಂತಾಳ ದೃಷ್ಟಿಗೊಂಬಿಗತೆ. ಗೀತಾ, ನಮ್ಮ ಅಜ್ಜಿನ ನನ್ನ ಫ್ರೆಂಡ್ಸ್ ಇದಾರಲ್ಲ ಹೆಂಗೆ ಚೂಡಾಯಿಸ್ತಿದ್ರು ಗೊತ್ತಾ? ಅಯ್ಯೋ ನಮ್ಮ ಅಜ್ಜಿ ಭಾಳ ಕಾಮಿಡಿ, ನಿಂಗೆ ಗೊತ್ತೈತೇನ?
ಹೌದವ್ವ ಹೌದು. ಹ್ಞೂ ಇನ್ನು ನೀನು ಓಡಾಡ್ಕೊತ ಇರವ್ವ, ನನಗೆ ಅಲ್ಲಿ ಬಂದು ಕುಂದ್ರಕ್ಕೆ ಆಗುಲ್ಲವ್ವ ಹಾಲ್ನ್ಯಾಗ, ಅದಕ್ಕೆ ಇಲ್ಲಿ ಅಟ ಕ್ವಾನಿಗದು ಬರುತ್ತೆ ಬಾರ. ಹ್ಞೂ.
ಅಯ್ಯೋ ಅಜ್ಜಿ, ನನಗೂ ವಯಸ್ಸಾದವ್ರಂದ್ರೆ ಭಾಳ ಇಷ್ಟ. ಅವ್ರ ಕತೆಗಳು, ಅವ್ರು ಹೇಳೋ ಸ್ಟೋರಿಗಳು ನಂಗೆ ಭಾಳ ಇಷ್ಟ ಆಕ್ಕವ. ಅವ್ರ ಹತ್ರ ಕೇಳಿಕೊಂಡು ಇಲ್ಲೇ ಕುಂದಿರ್ತೇನೆ ನಾನು. ಹ್ಞೂ.
ಆಯ್ತವ್ವ, ನೀನು ಎಲ್ಲ ಗುಣ ನಮ್ಮ ಲಕ್ಷ್ಮಿ ಹಂಗೆ ಐತೆ ನೋಡಿ ನಿಂಗೆ.
ಏನು ಮಾತೆತ್ತೀರ ಲಕ್ಷ್ಮಿ ಲಕ್ಷ್ಮಿ ಅಂತೀರ? ಆಕಿದೇನಷ್ಟು ನನಗೆ ಗೊತ್ತಾಗಲಿಲ್ಲ ಬಿಡಿ. ಜಾಸ್ತಿ ಮಾತಾಡಲಿಲ್ಲ ನೋಡು ಅಜ್ಜಿ, ಮಾತಾಡ್ಸಿದ್ರೆ ಸುಮ್ಮನೆ ಆದ್ಲು.
ಯವ್ವ, ನೀವು ಹೊಸಬಾಕಿದೆಯಲ್ಲ, ಆಕೆಗೆ ಸ್ವಲ್ಪ ನಾಚಿಕೆ ಭಾಳ ನಾಚ್ತೈತೆ ಅದು ಹುಡುಗಿ. ಎಲ್ಲ ಕೆಲಸ ಮಾಡ್ತೈತಿ, ವಾರೆ ಮಾಡ್ತೈತೆವ್ವ, ಎಲ್ಲ ಮಾಡ್ತೈತಿ. ಇವತ್ತು ನೋಡು ಅಡ್ಗೆ ಎಲ್ಲ ಯವ್ವ ಒಂದೇ ಮಾಡ್ತೇವ್ವ, ಕಂಡಾಪಟ್ಟೆ ಅಡಿಗೆ.
ಏನ ಅಡುಗೆನೆಲ್ಲ ಅವ್ರು ಮಾಡಿದ್ದಾ?
ಹ್ಞೂನಯ್ಯವ್ವ, ಎಲ್ಲ ಅಡ್ಗೆ, ಅನ್ನ ಪಲ್ಯ ಸಾರು ಪಲಾವು ಈ ಕೋಸಂಬರಿ ಎಲ್ಲ ಅಡ್ಗೆನೂ ಅದೇ ಹುಡುಗಿ ಮಾಡೈತೆ ನೋಡಯ್ಯವ್ವ. ಬೂಂದಿ ಅಟ್ಕೊಂಡು ತರ್ಸ್ಯಾರು, ರೊಟ್ಟಿಗಳು ಒಟ್ಟು ಸಜ್ಜೆ ರೊಟ್ಟಿ ಕಟಕ್ ರೊಟ್ಟಿ ಹೊಡ್ಕೊಂಡು ತರ್ಸ್ಯಾರ, ಎಲ್ಲ ಒಂದೇ ಮಾಡ್ತು ನೋಡಿವ್ವ ನನ್ನ ಮೊಮ್ಮಗಳ.
ಹೌದಾ, ಮಸ್ತ್ ಮಾಡಿದ್ರು ಬಿಡು. ನಾವೆಲ್ಲ ಚಪ್ಪರ್ಸ್ಕೊಂಡು ತಿಂದ್ವಿ. ಅವ್ರು ಮಾಡಿದ್ದ? ನಾವು ಯಾರು ಬೇರೆ ಕ್ಯಾಟ್ರಿಂಗ್ ಕೇಟ್ರಿಂಗ್ ಒಳಗೆ ಆರ್ಡ್ರ್ ಕೊಟ್ಟಿದ್ರು ಅಂತ ಅಂದ್ಕೊಂಡಿದ್ದೆ. ಹ್ಞೂ ಹ್ಞೂ ಸರಿ ಸರಿ, ಸೂಪರಾಗಿತ್ತು ಅಡುಗೆ. ಸರಿ ಅಜ್ಜಿ, ನಂಗೆ ಫುಲ್ಲು ಟೈರ್ಡಾಗಿ ತಲೆ ಅಂತೂ ದಿಮ್ ದಿಮ್ ಅಂತ ಇದೆ. ಮೊದಲು ಒಂದು ಸ್ಟ್ರಾಂಗ್ ಕಾಫಿ ಕುಡಿದು ಮಲ್ಕೊಂಬಿಡ್ತೀನಿ.
ಹ್ಞೂ ಆಯ್ತವ್ವ. ಈಕೆ ಯಾಕೋ ಬರೋಬ್ಬರಿಲ್ಲ ಅಂತ ಅನ್ಸಕತೈತಿ. ಅಲ್ಲ, ನಮ್ಮ ಲಕ್ಷ್ಮವ್ವ ಎಷ್ಟು ಚಂದ ಮಾತಾಡ್ಸಿರ, ಆಕೆ ಹಿಂಗೆ ಮಾಡಿದ್ಲು. ಅಲ್ಲ, ಈ ಹುಡುಗಿದು ಗುಣ ಸರಿ ಇಲ್ಲ ಕಾಣ್ತೈತಿ. ನಮ್ಮ ಅಜಯ್ ಅಪ್ಪನಂಗೆ ಸ್ವಲ್ಪ ಸಿಟಕ್ ಬುದ್ಧಿ ಇದ್ದಂಗೆ ಐತಿ. ಎಲ್ಲ ದೊಡ್ಡ ಮಂದಿ ಪವಾಡ ಹಂಗೆ. ಹ್ಞೂ.
ಲಕ್ಷ್ಮೀ, ಲಕ್ಷ್ಮೀ.
ಯಾಕಪ್ಪ ಮೊಮ್ಮಗನ ಹಾಂ ಕಟ್ಕೊಂಡು ಹೆಂಡ್ತಿನ ಹುಡ್ಕಾಕತ್ತಿ? ಏನಿದ ಬನಿನ ಮೇಲೆ ಕುಂತಿಯಲ್ಲ?
ಅಯ್ಯೋ ಹೋಗಯ್ಯಮ್ಮ, ನಾನು ಕೋಟ್ ಹಾಕೊಂಡಿದ್ನ್ಯಾ, ಭಾಳ ಉಮರಾಗಕೈತಿ, ಅದಕ್ಕೆ ಸ್ವಲ್ಪ ಯಾಕೋ ಲಕ್ಷ್ಮಿ ಎಲ್ಲೂ ಹೊರಗೆ ಬರಲಿಲ್ಲ, ಎಲ್ಲೂ ಕಾಣವಳನ, ನಾನು ಕಣ್ಣಿಗಂತೂ ಬಿದ್ದೇ ಇಲ್ಲ ಆಕಿ, ಅದಕ್ಕೆ ಇಲ್ಲಿ ಏನರ ಅದಾಳ ಅಂತ ಬನ್ನಿ.
ಇಲ್ಲೇ ಕುಂತಿದ್ಲಕಿ ಇಷ್ಟೊತ್ತನ, ಇಲ್ಲೇ ಕುಂತಿದ್ಲು, ಇಲ್ಲೇ ಮಾತಾಡತ್ತಿದ್ಲು. ಇವರು ಅಜಯ ಮತ್ತು ಅಜಯನ ಹೆಂಡ್ತಿ ಬಂದ್ರ ನಾ ಎದ್ದು ಹೋದ್ಲಕ್ಕಿ ಹೊರಗೆ. ಅದಕ್ಕೆ ಹೊರಗಿರ್ಬೇಕು ಅಡ್ಗೆ ಮನ್ಯಾಗದು.
ಹೌದೇನ? ಸರಿ ಬಿ, ಆತು.
ಯಪ್ಪ ಮೊಮ್ಮಗನ.
ಏನು ಬಿ?
ಏನಿಲ್ಲಪ್ಪ, ಎಲೆ ಅಡ್ಕೆದಾಗ ಅವು ಚಟ್ನಿ ಅಡ್ಕೆ ತರ್ತೀಯಲ್ಲ, ಅವು ಒಂದಿಟ್ಟು ಇದನ್ನು ಮೆದುವನ ಅಡ್ಕೆ ತೊಗೊಂಬಾಪ್ಪ, ಬಾಣ್ತ್ಯಾರು ತಿನ್ನುವಂಥ ಅಡ್ಕೆ. ಹಲ್ಲು ಒಂದಿಲ್ಲ ಲಿಕ್ಕಿ ಲಿಕ್ಕಿ ಅಂತಾವೆ, ಅವು ಗಟ್ಟಿನ ಅಡ್ಕೆ ತಿನ್ನೋಣ ನನಗೂ ಇದಾಕೈತಿ, ಹಲ್ಲು ಒಸಡಿ ಹೊಡಿತಾವೆ. ಅದಕ್ಕೆ ಎಲೆ ಅಡ್ಕೆನೂ ಖಾಲಿ ಆಗೈತಿ, ಎಲೆ ಅಡಿಕೆ ತಂಬಾಕು ಸುಣ್ಣ ತಂದು ಕೊಡಿ ಪಾಟ.
ಆತು ತಗೋ ಬಿ, ನಾನು ನಾಳೆ ಹೋಗ್ತಿರ್ತಾನಲ್ಲ, ಬರುವ ತೊಗೊಂಬರ್ತೇನೆ. ಈಗ ಎಲ್ಲಿ ಹೊರಗೆ ಹೋಗ್ಲಿ, ನನಗೆ ಭಾಳ ಬೇಸರ ಬಂದೈತಿ.
ಹ್ಞೂ ಆಯ್ತಪ್ಪ, ಅಷ್ಟೇ ಮಾಡಂಗಾರ. ಹಾಂ, ಎಲ್ಲರೂ ಹೋದರು ನಾನು ಅಟ್ ಮಕ್ಕೋತೇನೆ. ಹ್ಞೂ ಹಾಳಾದ ನಿದ್ದೆ ಬರೋದಿಲ್ಲ ಯವ್ವ, ವಯಸ್ಸಾದ್ಮೇಲೆ ನಿದ್ದೆ ಅನ್ನೋದು ಹೋಗಿಬಿಡ್ತೈತಿ. ಏನು ಮಾಡಲಿ, ನನಗೂ ಒಟ್ರು ಜೋಲು ಹೋಗ್ಯಾದತಿ. ಒಂದು ಬಡ್ಗೆ ತರ್ಸೋದು ಚಲೋ ಅಂತ ನಾನು ಬಡ್ಗೆ ಹಿಡ್ಕೊಂಡು ಅಡ್ಡಾಡಕ್ಕೆ. ನಮ್ಮ ಲಕ್ಷ್ಮವ್ವ ಅದ ಅಂತ ಗಟ್ಟಿಗೈತೆ ನೋಡು ಯವ್ವ, ಹೊಟ್ಟೆ ತುಂಬ ಊಟ ಮಾಡೇನಿ, ಹೊಟ್ಟೆ ತುಂಬ ಕಣ್ ತುಂಬ ನಿದ್ದೆ ಆಕೈತಿ. ಹ್ಞೂ ಮಕ್ಕೊಂಡ್ರತೀನಿ ನಾನು. ಎಲ್ಲರೂ ಮಕ್ಕೊಳತ್ತಾರು, ನಾನು ಮಕ್ಕೋತೇನೆ.
ಅಲ್ಲ, ನಾನು ಆಕಿನ ಮಾತಾಡ್ಸಿರೋ ಆಕೆ ಒಂದು ಈಟ್ ಮಾತಾಡಿದ್ಲಲ್ಲ, ಆಕೆಗೂ ಅವನಗತೆ ಸೊಕ್ಕಿದ್ದಂಗೆ ಐತಿ. ಹ್ಞೂ.
ನಾನು ನಿನ್ನ ಎಲ್ಲೆಲ್ಲಿ ಅಂತ ಹುಡುಕೋದು? ಇಡೀ ಮನೆ ಎಲ್ಲ ತಿರುಗಾಡಿ ಬನ್ನಿ, ಮತ್ತೆ ಬಂದು ಇಲ್ಲಿ ಕುಂತೀಯನ? ಯಾಕೆ ನನ್ನ ಜೊತೆ ಮಕ ತೋರಿಸಿ ಮಕ ಕೊಟ್ಟು ಮಾತಾಡತೇನೆ ಇಲ್ಲ?
ಯಾಕಿಲ್ಲ ರೀ, ಅಲ್ಲೇ ಅಜ್ಜಿ ಅಂತೇಳಿ ಕುಂತಿದ್ನಲ್ಲ, ಅಜ್ಜಿ ಜೊತೆ ಮಾತಾಡೀನಿ, ಬಂದು ಇಲ್ಲಿ ಬನ್ನಿ, ಬರೋದಕ್ಕೆ ಯಾರೂ ಇಲ್ಲ, ಎಲ್ಲಾರು ಮಕ್ಕೊಂಡಾರ, ಅದಕ್ಕೆ ನನಗೂ ನೀತಿ ಬರಾಕತೈತಿ ಮನ್ಸೂನು ಆಕಳಿಕೆ.
ಅಲ್ಲ, ಇಷ್ಟು ನಿದ್ದೆ ಬರಾಕತ್ರ ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದಿದ್ದಿ ನೀನು?
ಅಯ್ಯೋ, ಬೆಳಗಿನ ಜಾವ ಮೂರು ಗಂಟೆಗೆ ಇದ್ದೀನಿ ರೀ. ಎಲ್ಲ ಅಡುಗೆ ಪಡಿಗೆ ಮಾಡಿದ್ನಲ್ಲ, ನಿಮಗೆ ಆಗಲೇ ಹೇಳಿದ್ನಿ. ನನಗರ ರಗಡಾಗ ಹೋದ್ ಕಂಟಾಳಿಗೆ ಬಂದು ಅದಕ್ಕೆ ಅಲ್ಲಿ ಅಜ್ಜಿ ಅಂತೇಳಿ ಒಂದು ಸ್ವಲ್ಪ ಮಾತಾಡ್ಕೊಂಡು ಕೂತೀನಿ, ಹೋಗಿ ಮಕ್ಕೋಬೇಕನ್ನಿ. ನೀವು ಮಕ್ಕೊಂಡಿರ್ತಾರ ನಿಮಗೆ ತರಾಸು ಯಾಕೆ ಮಾಡೋದಂತೆ ಇಲ್ಲೇ ಕುಂತು ಕಂಬಕ್ಕೆ ವಾರಿ ನಿದ್ದೆ ಮಾಡ್ಬೇಕನ್ನತ್ತೀನಿ, ನೀವು ಬಂದ್ರೆ ನೋಡು.
ನನಗೆ ನೀ ಇಲ್ದೆ ಏನು ಹೊತ್ತೊಕ್ಕತೇನ? ನೀ ನೋಡ್ರಿ ಇಲ್ಲಿ ಕುಂತಿ, ಬಾ ಅಲ್ಲೇ ನೀವು ಮಾತಾಡ್ಕೋಂತ ಬೇಕಾದ್ರೆ ಕೈ ಕಾಲೆಲ್ಲ ಹಿಚಕ್ತೇನೆ. ಕೈನೂ ಸಾಕತ್ತ ಅಣ್ಣ, ಭಾಳ ಹಾರೆ ಮಾಡಿದ್ದಿ ಇವತ್ತು, ನನಗೆ ಗೊತ್ತೈತಿ. ಯಾಕೆ ಇವತ್ತು ಮದುವೆಗೆ ಬರಲಿಲ್ಲ ನೀ? ಹ್ಞೂ.
ಅದು ಏನಿಲ್ಲ ರೀ, ನನಗೆ ಸ್ವಲ್ಪ ಬೇಸರ ಬಂದಂಗೆ ಆತ, ಅದಕ್ಕೆ ಅದು ಅದೇನಂತಾರೆ, ಹ್ಞೂ ಹೊಟ್ಟೆ ನಡ ಎಲ್ಲ ನುಸಾಕೈತಿ ರೀ, ಭಾಳ ಕೆಲಸ ಮಾಡಿ ಮಾಡಿ ಅದಕ್ಕೆ ನನಗೆ ಬರೋಕ್ಕಾಗಲಿಲ್ಲ ರೀ. ಅಸಿಡಿಟಿ ಅಂತಾರಲ್ಲ ರೀ, ಅಸಿಡಿಟಿ, ಹಾಂ ಹಂಗಾಗೈತೆ ರೀ. ಅದು ಇದು ತಿಂದು ಅದು ಇದು ವಾಸ್ನಿಗೆ ಅದು ಇದು ಅಡುಗೆ ಮಾಡ್ತೀವಲ್ಲ, ವಾಸ್ನಿಗೆ ಅರ್ಧ ವಾಸ್ನೆ ಕುಡ್ದು ಅಸಿಡಿಟಿ ಆಕೈತಿ ರೀ ಅದು.
<laughs> ಆತಾತು, ನಿನಗೆ ಸುಸ್ತಾಗೈತೆ ಅಂತ ಗೊತ್ತಾಗತ್ತತಿ, ನಿನ್ನ ಮಕ ನೋಡ್ರೆ ಗೊತ್ತಾಗತ್ತೈತಿ ನನಗೆ. ನಾ ಏನು ಹೇಳಕ್ಕೆ ಹೋಗ್ಲಿ, ನಡಿ ಒಂದು ತಾಸು ಗಪ್ಪ ಮಕ್ಕೋ ನಡಿ. ಯಾರು ಕರೆದ್ರು ನಾ ಕದಾನ ತೆಗೆದಿಲ್ಲ, ನೀ ಮಲ್ಕೊಂಡು ನಿದ್ದೆ ಮಾಡಿ ನಡಿ ಮೊದಲು. ನೀ ಮಕ್ಕೊಂಡಷ್ಟು ನಿಂಗೆ ರೆಸ್ಟ್ ಸಿಕ್ತು, ಆಮೇಲೆ ಏನರ ಕೆ ಹೊರಗಿರಿ ಮಾಡಂತೆ. ಹ್ಞೂ.
ಮತ್ತು ರೀ, ನೀವು ನಾಳೆ ಮತ್ತೆ ಕೆಲ್ಸಕ್ಕೆ ಹೋಗಬೇಕನ? ಮನ್ಯಾಗಿದ್ರೆ ಆಗೋದಿಲ್ಲ.
ಯಾಕೆ? ಅಲ್ಲ, ಕೆಲಸಕ್ಕೆ ಹೋಗ್ಲಿಲ್ಲ ಅಂದ್ರೆ ಹೊಟ್ಟೆ ತುಂಬಬೇಕಲ್ಲ, ದುಡಿಯೋಕೆ ಹೋಗಬೇಕನ? ಮನ್ಯಾಗ ಕುಂಡ್ರಕ್ಕಾಗತ್ತನ ಲಕ್ಷ್ಮಿ? ಯಾಕೆ ಹಂಗೆ ಮಾತಾಡಕತ್ತಿ?
ಯಾಕಿಲ್ಲ ರೀ, ಮದುವೆ ಆಗಿ ಬಂದಾಗಿಂದ ಇಷ್ಟು ದಿನ ಆತು ನೆಟ್ಟಗೆ ಮನ್ಯಾಗ ಇರೋದಿಲ್ಲ ನೀವು. ಬರೇ ಬಾಡ್ಗೆ ಬಾಡ್ಗೆ ಅಂತ ಹೋಕ್ಕೇರಿ. ನಾನು ಒಬ್ಬಾಕೆ ಕೆಲಸ ಮುಗ್ಸೋದು ಕುಂತ್ರು ಬ್ಯಾ ಭಾಳ ಬೇಸರ ಆಗತ್ತೈತ್ರಿ ರೀ. ಒಂದು ಎರಡು ದಿನ ಎಲ್ಯಾರ ಹೊರಗೆ ಹೋಗಿ ಬರ್ನನ್ರಿ ನಾ, ಭಾಳ ಅಂದ್ರೆ ಭಾಳ ಬೇಸರ ಆಗತೈತಿ.
ಹಂಗಂತೀನ? ನನಗೂ ಈಗ ಬಾಡ್ಗೆ ಅಂದ್ರೆ ನಮ್ದು ಗಾಡಿ ಆಕೈತೆ, ಬ್ಯಾರೆದಾರ್ಗಿರ ಸೂಟಿ ಕೇಳೋಕಾಕಿತ್ತು. ಈ ಸೂಟಿ ಮಾಡೀನಿ ಅಂದ್ರೆ ಅಪ್ಪ ಯಾಕಂತಾನೆ, ಸಿಟ್ಟು ಸಿಟ್ಟು ಮಾಡ್ತಾನೆ. ಅದಕ್ಕೆ ಬಾಡ್ಗೆ ಯಾವತ್ತರ ಇಲ್ಲ ಅಂದ್ರೆ ಮೊದ್ಲು ಬಾಡ್ಗ್ಯಾರ ಅಪ್ಪಗೆ ಫೋನ್ ಹಚ್ತಾರೆ, ಹಿಂಗೆ ರೀ ಅಂತ. ತಂದು ನಂಬರ್ ಕೊಟ್ಟಾನ, ನಂದು ನಂಬರ್ ಕೊಟ್ಟಾನ. ಅವ್ರು ಪೈಲ ಅಪ್ಪಗೆ ಹಚ್ಚಿ ಆಮೇಲೆ ನನಗೆ ಹಚ್ತಾರೆ. ಹಿಂಗಾಗಿ ಎಲ್ಲ ನಿಗ್ರ ಆಕೈತಿ, ಬಿಟ್ರೆ ಗೊತ್ತಾಗ್ಬಿಡ್ತದೆ ಅಪ್ಪಗೆ. ಅದಕ್ಕೆ ಬಾಡಿಗೆ ಇಲ್ಲದ ದಿನ ನಾನು ಇನ್ನೊಂದು ದಿನ ನೋಡಿ ಕರ್ಕೊಂಡು ಹೋಕ್ಕೇನಿ. ಹ್ಞೂ.
ಅತ್ತೆ ಅತ್ತೆ ಅತ್ತೆ, ಏನು ಬೇಕಾಗಿತ್ತನ್ರಿ? ಏನಿಲ್ಲ ಅತ್ತೆಮ್ಮ.
ಏನು ನನ್ನ ಸೊಸೆ ಮುದ್ದು, ಯಾಕವ್ವ ತೆಳಗಿಳಕ್ಕೆ ಬರಕ್ಕೆ ಹೋಗಿದ್ದಿ? ಅಲ್ಲಿಂದ ನನಗೆ ಕರೆದಿದ್ರೆ ನಾನು ಬರ್ತಿದ್ನಲ್ಲ, ಯಾಕವ್ವ ಏನು ಬೇಕಾಗಿತ್ತು?
ಅತ್ತೆ, ನಂಗೆ ಭಾಳ ಅಂದ್ರೆ ಭಾಳ ತಲೆಭಾರ ಆಗ್ತಾಯಿದೆ. ಅದು ಕಾಸ್ಟ್ಲಿ ಸೀರೆ ಒಡವೆ ಎಲ್ಲ ಹಾಕ್ಕೊಂಡು ಸುತ್ತಾಡ್ಬಿಟ್ವಲ್ಲ, ದೃಷ್ಟಿ ಆಗಿದೆ ಅಂತ ಅನಿಸುತ್ತೆ ಅತ್ತೆ. ಸ್ವಲ್ಪ ನನಗೆ ಪೊರ್ಕೆಯಲ್ಲಿ ದೃಷ್ಟಿ ತೆಗೆದ್ಬಿಟ್ಟು ಸ್ಟ್ರಾಂಗ್ ಆಗಿರೋ ಶುಂಠಿ ಕಷಾಯ ಮಾಡಿಕೊಡಿ ಅತ್ತೆ. ನಂಗೆ ತುಂಬ ತಲೆ ಅಂದರೆ ತಲೆ ಭಾರ, ಅದಕ್ಕೆ ಸ್ವಲ್ಪ ದೃಷ್ಟಿ ತೆಗಿತೀರಾ? ಅಂದರೆ ನಂಗೆ ದೃಷ್ಟಿ ಆಗಿಬಿಟ್ರೆ ಹಿಂಗೆ ಮೈ ಕೈ ನೋವು ಬರುತ್ತೆ ಅದಕ್ಕೆ.
ಅಯ್ಯೋ ನನ್ನ ಮುದ್ದಿನ ಸೊಸೆ, ಹೌದೇನವ್ವ, ನಿನಗೆ ದೃಷ್ಟಿ ಆಗೈತನ? ಆಯ್ತು ಗಪ್ಪು, ಅಷ್ಟೇ ಮಾಡ್ತೀನಿ. ಏಯ್ ಬರಲೇ ಇಲ್ಲಿ ಎದ್ದ, ಅಲ್ಲೇ ದೃಷ್ಟಿಗೊಂಬಿಗತ್ತೆ ಕುಂತಿ.
ಹಾಂ ಹಾಂ ಅತ್ತೆ, ಬ- ಬನ್ನಿ. ಏನತ್ತಿ?
ನೋಡ್ಲೆ, ನನ್ನ ಸೊಸೆಗೆ ಭಾಳ ದೃಷ್ಟಿ ಆಗೈತಂತ. ಅಲ್ಲಿ ಹಿತ್ಲಾಗ ಪೊರ್ಕೆ ಐತಲ್ಲ, ಅದನ್ನ ತೊಗೊಂಬಂದಾಕೆ ದೃಷ್ಟಿ ನಿವಾರಿಸಿ ಅದನ್ನ ಹಿತ್ಲಾಗ ಹೋಗಿ ಸುಡು ಅದನ್ನು. ಅದು ಪುರು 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 ಎಲ್ಲ ಸುಡ್ತತಲ್ಲ, ಆಕಿ ತಂದು ಎಡಗಾಲಕ್ಕೆ ಅಂಗಾರ ಹಚ್ಚಿ ಹಚ್ಚಿ ಆಕಿಗೆ ಹಸಿ ಅಲ್ಲ ಅಥವಾ ಹಿತ್ಲಾಗ ಚಾದ ಹುಲ್ಲು ಐತೆ ನೋಡು, ಚಾದ ಹುಲ್ಲು ತೊಗೊಂಬಂದು ಹಸಿ ಅಲ್ಲ, ಒಂದಿಟ್ಟು ಏಲಕ್ಕಿ, ಒಂದಿಟ್ಟು ಬೆಲ್ಲ ಎಲ್ಲ ಒಗೆದು ಕಳ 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 ಕುದಿಸದನ್ನು. ಕುದಿಸಿ ಒಂದಿಟ್ಟು ಅಲ್ಲನೂ ಜಜ್ಜಿ ಹಾಕು. ಮತ್ತು ಅಲ್ಲ, ಚಾದ ಗರಿ, ಚಾದ ಗರಿನೂ ಅಂತಾರೆ, ಚಾದ ಹುಲ್ಲು ಅಂತಾರೆ ನೋಡು, ಅದನ್ನೆಲ್ಲ ಹಾಕಿ ಕಳ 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 ಕುದಿಸಿದೆ ಅಂದ್ರೆ ಅದಕ್ಕೊಂದು ಸ್ವಲ್ಪ ಆಮೇಲೆ ಎಲ್ಲ ಹಾಕಿ ಹಾಲು ಬೇರೆ ಕಡೆ ಕಾಸಿಡು, ಅದನ್ನು ಅದ್ರಾಗ ಹಾಕಿ ಕೊಡಕಿ ಕಷಾಯನ. ಅದನ್ನ ಕುಡ್ದಂದ್ರೆ ನನ್ನ ಸೊಸೆ ತಲೆ ಹಗುರಾಕತಿ. ಮದ್ವೆ ಮನ್ಯಾಗ ಓಡಾಡಿ ಆಕಿಗೆ ಎಲ್ಲಾರ ಕಣ್ಣು ಬಿದ್ದಾವ, ಹೋಗು.
ಹ್ಞೂ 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 ಅತ್ತೆ, ನನಗೆ ಬಹಳ ಸುಸ್ತಾಗಿತ್ತು ರೀ. ಒಂದು ಬೆಳಗಿಂದ ಕೆಲಸ ಮಾಡಿ ಮಾಡಿ ನಡನು ಸಾಕತೈತಿ, ಅದು ನಿಂದ್ರಕ್ಕೂ ಆಗತ್ತಿಲ್ಲ ನನಗೆ. ಅತ್ತೆ ಪರವಾಗಿಲ್ಲ ಬಿಡಿ, ಇನ್ನೊಬ್ರಿಗೆ ಯಾಕೆ ತೊಂದರೆ ಕೊಡ್ತೀರಾ?
ಅಯ್ಯ ನನ್ನ ಸೊಸೆ ಮುದ್ದು, ನಾ ಏನು ಯಾರಿಗೆ ತೊಂದರೆ ಕೊಡತ್ತಿಲ್ಲ. ಈ ಮನೆ ಸೊಸೆ ಈಕೆ, ಈ ಮನೆ ಕೆಲಸ ಮಾಡೋದು ಆಕಿದು ಎಷ್ಟು ಹಕ್ಕೈತಿ, ಮಾಡ್ತಾಳೆ. ನೀ ನೀ ಹೋಗು, ನೀ ರೂಮ್ನ್ಯಾಗ ಕುಂಡ್ರೋಗು. ಇಲ್ಲಿ ಯಾಕೆ ಇಳಿದು ಬಂದು ನೋಡು, ಕಾಲಾಗ ಚಪ್ಪಲ್ ಅಷ್ಟು ಹಾಕ್ಕೊಂಡಿ, ಕಾಚಿಲ್ ಹಾಕ್ಕೋಬೇಕು. ಹೋಗು, ಬೆಚ್ಚಗೆ ಇರು. ಹಾಂ ಹಾಂ ನೀನು ರೂಮ್ನ್ಯಾಗಿರು, ನಾ ಎಲ್ಲ ಮಾಡಿ ಕಳಿಸ್ತಾನಕಿ.
ಹ್ಞೂ ಹ್ಞೂ ಸರಿ ಅತ್ತೆ, ನಂಗೆ ಅಟ್ ಪೊರ್ಕೆಲ್ಲ ದೃಷ್ಟಿ ತೆಗಿಬೇಕಿತ್ತು.
ತಗಿಲೇ, ಏನು ಮಕ ನೋಡಕತ್ತಿ ಆಕಿ ದೃಷ್ಟಿ?
ಹ್ಞೂ ಹ್ಞೂ ರೀ ಅತ್ತೆ, ತನ್ನಿ ಪೊರ್ಕೆ.
ಒಂದು ಕೆಲಸ ಮಾಡೋದಿಲ್ಲ ಈಕಿ, ಬರೀ ಕುಂತಿರ್ತಾ ಬರೀ ಕುಂದಿರ್ತಾ ಸೋಂಬೇರಿತನ ಮಾಡ್ಕೊಂತ. ಹಾಂ, ಇವ್ರಪ್ಪನ ಮನ್ಯಾಗ ಏನು ದೊಡ್ಡ ಗಳಿಸಿ ಗುಂಡಾತ್ರ ಮಾಡಿ ತಂದು ಇಲ್ಲಿ ಕೃಷಾಳ, ಬರೀ ಸೋಗ ಮಾಡೋದನ. ಹ್ಞೂ ಬಾಯ್ಲಿ ಅನ್ನಟ ಅಂದ ತೆಗಿ.
ಹ್ಞೂ ಅತ್ತೆ. ನಾಯಿ ಕಣ್ಣು, ನರಿ ಕಣ್ಣು, ಎಲ್ಲಾರ ಕಣ್ಣು, ಥು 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 ಥು.
ಆಕಿಗೆ ಅದು ಕಸಬರ್ಗಿ ಬಡ್ಸಿ ಚಂದಗೆ ತೆಗಿ, ದರ್ಬೇಸಿ.
ಹ್ಞೂ ಹ್ಞೂ ಅತ್ತೆ, ಮೂರು ಸಲ ತೂತು ಅಂತ ಉಗಿರಿ. ಥೂ ಥೂ ಥೂ.
ಹ್ಞೂ ಯವ್ವ ಸೊಸಿ ಸೊಸಿ ಮುದ್ದು, ನೀ ಒಳಗೆ ಹೋಗವ್ವ. ಮತ್ತು ಹೊಳ್ಳಿ ತಿರುಗಿ ನೋಡಕ್ಕೆ ಹೋಗ್ಬೇಡ. ನೀ ಹೋಗಿ ರೂಮ್ನ್ಯಾಗ ಬೆಚ್ಚಗೆ ಮಲ್ಕೋ, ಕಾಲಿಗೆ ಕಾಚಿಲಾಕೋರವ್ವ. ನೀ ಹೋಗಿ ಬೆಚ್ಚಗೆ ಮಲ್ಕೋ. ನಾ ಆಕೆ ಕೈಯಾಗ ಕಷಾಯ ಮಾಡಿ ಕೊಡ್ತೀನಿ. ನಾನು ನನ್ನ ಕೈಯಾರ ಮಾಡ್ತೀನಿ, ಆಕೆ ಕೈಯಲ್ಲಿ ಬೇಡ. ಹ್ಞೂ, ಆ ಕೈಲಿ ಕೈಲಿ ಮಾಡ್ತಾಳೆ ಆಕಿ, ಶಗನ ಪಗನ ಬೆಳೆದಿರ್ತಾಳೆ, ನಾ ಮಾಡಿ ಕೊಡ್ತೀನಿ ಹೋಗುವ.
ಸರಿ ಅತ್ತೆ, ಸ್ವಲ್ಪ ಬೇಗ ಕಳಿಸಿ. ನನಗೆ ಹಾಗೆ ಬಾಂಬು ಅದು ಇರುತ್ತಲ್ಲ, ಅಮೃತಾಂಜನ್ ಬಾಂಬುದು ಯಾವ್ದಾರ ಅದನ್ನು ಕೊಟ್ಟು ಕಳಿಸಿ. ನಾನು ಅಜಯ್ ಕಡೆ ಸ್ವಲ್ಪ ಹೆಡ್ ಮಸಾಜ್ ಮಾಡಿಸ್ಕೋತೀನಿ.
ಹ್ಞೂ ಹ್ಞೂ ಅವ್ವ, ಹ್ಞೂ ಹ್ಞೂ ಹ್ಞೂ.
ಬೇಗ ಕಳಿಸಿ ಅತ್ತೆ.
ಏಯ್, ಏನು ಮಂಗ್ಯಾನ ಮಸಡಿಗತೆ ಹೋಗಿ ನೋಡ್ಕೊಂತ ನಿಂತಿದನ, ಹೋಗದನ ಸುಡೋಗದನ. ಆಕಿಗೆ ಎಷ್ಟು ದೃಷ್ಟಿಯಾಗಿರ್ತೈತೋ, ಎಷ್ಟು ಚಟ್ಪಟ್ ಸುಡ್ತೈತೋ ನೋಡುನು. ಹೋಗಿ ಮೊದಲು ಸುಡದನ, ಸುಟ್ಟ ಕಸ ಆಮೇಲೆ ಬಾ. ಏನ
ಹ್ಞೂ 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 ಅತ್ತೆ.
ಏನು ಬರೋದಿಲ್ಲ ಒಂದು ಹೆಣ್ಣಿಗೆ ಇದಕ್ಕೆ. ಇದೇನು ಹೆಣ್ಣು ಅಂದಂಗೆ ಯಾವ ಇದಕ್ಕೆ? ಹೆಮ್ಮಾರಿ ಹೆಮ್ಮಾರಿ ಇದು.
ಯವ್ವ ಯವ್ವ,
ಯಾಕ್ಲಾ ಪುಣ್ಯಾತ್ಮ ಇಲ್ಲೇ ಕುಂತಿಯಲ್ಲ ಏನು?
ಅಲ್ಲ ಬಿ, ಅಕ್ಕಿಗಾರ ಹೆಂಗೆ ಮಾಡಕತ್ತಿ, ಈಕಿಗಾರ ಹಿಂಗೆ ಮಾಡಕತ್ತಿ, ಯಾಕೆ ಬಿ ಒಬ್ರಿಗೊಂಥರ ಒಬ್ರಿಗೊಂಥರ ಯಾಕೆ ಮಾಡ್ತೀನಿ ನೀನು?
ಅಯ್ಯ ಜೋಕುಮಾರ ಜೋಕುಮಾರ ಜೋಳ ಹೊರಾವ. ಹಾಂ, ಕೇಳಾಕತ್ತಾನೆ ಹೆಂಗೆ ನೋಡು ಬಂದಿಲ್ಲಿ. ಹಾಂ, ಅದೇನೋ ಅಂತಾರಲ್ಲ, ಸಣ್ಣವಿದ್ದ ಮುಗುಳಿ ತೊಗೊಳಕ್ಕೆ ಬರ್ತಿರ್ಕಿಲ್ಲ ಅಂತ ಎಲ್ಲ ಮಾಡಿದಕ್ಕಿಗೆ ಬಂದು ಯಾಕಂತ ಕೇಳಕ್ಕೆ ಬಂದಾನ ಇಲ್ಲಿ. ಅಲ್ಲ, ಈಕೇನು ಹೊತ್ಕೊಂಬಂದ ತವ್ರ ಮನಿಂದ? ಏನೂ ಇಲ್ಲ, ಬಿಡಗಾಸು ಇಲ್ಲ, ಹಂಗೆ ಬಟ್ಟ ಬರಗಲ್ಲಿ ಬಂದಾಳೆ. ಒಂದೆರಡು ಮುರುಕು ಬಾಂಡೆ, ಒಂದೆರಡು ಕುರ್ಚಿ, ಮುರುಕು ಕುರ್ಚಿ, ಒಂದು ದೊಡ್ಡದೊಂದು ಪಟ ಪಟಿ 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 ಪಲಂಗ, ಒಂದು ಹರ್ಕ ಮುರ್ಕ ಟಿಜರಿ, ಇಷ್ಟು ತೊಗೊಂಡು ಓಡಿ ಬಂದಾಳ ಇಲ್ಲಿ. ಅಲ್ಲ ನೋಡಿ, ನನ್ನ ಸೊಸಿನ ಬಂಗಾರ ಅಂತ ಸೀರೆ ಅಂತ ರೇಷ್ಮೆ ಸೀರೆ, ಅಯ್ಯೇ ಏನು ಮೈ ತುಂಬ ಬಂಗಾರ ಲಕ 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 ಅಂತಾವ ಹಂಗೆ. ಅಂತಾಕಿನ ನಾ ಕೆಲಸ ಮಾಡ್ಸೋದನ? ಹಾಂ, ದೇವ್ರ ಮೆಚ್ಚಾನ ನೋಡು. ನಿನ್ನ ಹೆಂಡ್ತಿ ಇಲ್ಲಿ ಕೆಲಸ ಮಾಡೋಕೆ ಮೊದ್ಲಿಂದ ಮಾಡೇ ಬಂದಾಳ ಆಕಿ ಹುಡ್ತನ. ಆಕಿಗೇನಿದೆ ಒಂದೇದಲ್ಲ ಎರಡನೇದು, ಒಂದೇದಿದ್ದಾಗ ಅರ್ಧ ಕುಡ್ದಾರಂತಾರೆ ಗಂಡನ ಮನ್ಯಾಗ. ಹಾಂ, ಈಗ ಬಂದು ಇಲ್ಲಿ ನಮ್ಮ ಮನ್ಯಾಗ ಯಾಕೆ ಕುಂಡ್ರಿಸಿ ಕೂಳ ಕುಳ್ಬಾನ ಕೊಟ್ಲಿ? ಆಕೆ ಕುಂಡ್ರಿಸಿ ಕುಳ್ಬಾನ ಹೊಡ್ತಾನೆ ಮತ್ತೆ ಬಿಟ್ರೆ. ನೀ ಇಲ್ಲದ್ದೆಲ್ಲ ಹೆಂಡತಿ ಪರಮಲ್ಲ, ಹೆಂಡತಿ ಲಾಲೆ ಆಗಬೇಡ ನೀ, ಗಂಡಸಾಗ ಗಂಡಸು ಏನ ಹೋಗಿ ಶಾಣೆದಿ ದಗದ ಮಾಡೋಗು.
ನನಗೆ ಎಷ್ಟು ಮಾತಾಡ್ತಾಳೆ ಆಕಿ. ಆಕಿ ಸಣ್ಣ ಅವನ ಹೆಂಡ್ತಿ ಇದ್ಲಂತೆ ಸುಮ್ಮಾಗಿದ್ನಿ. ನನ್ನ ಹೆಂಡತಿಗೆ ಇವ್ರು ಕೇವಲವಾಗಿ ನನ್ನ ಮುಂದೆನೇ ಮಾತಾಡ್ತಾರಲ್ಲ, ನನ್ನ ಹೆಂಡತಿ ಏನೂ ಹೇಳೋದಿಲ್ಲ. ಪಾಪ ಮನಸ್ಸಿಗೆ ಎಷ್ಟು ನೋವು ಮಾಡ್ಕೊತದು. ಹಾಂ, ನಮ್ಮವ್ವ ಹಿಂಗಂತ ನಂಗೆ ಗೊತ್ತೇ ಇರಲಿಲ್ಲ.